ಮರ ನೋಡ್ರಿ ಇದು. ನೋಡ್ರಿ ಹೆಂಗ್ ಹೊಗೆ ಬಿಡ್ಕೊಂಡು ಹೋಯ್ತವನೆ. ಓ, ಎಷ್ಟೊಂದು ಎಮ್ಮೆಗಳು ಹೊಡ್ಕೊಂಡು ಹೋಗ್ತಾರೆ ನೋಡ್ರಿ. ತಲೆ ಜಾರ್ಕೊಂಡು ತರ್ಕೊಂಡು ಹೋಯ್ತಾನ ಅವಾಗ. ಪಂಚರ್ ಬೇರೆ ಆಗ್ಬಿಡ್ತು. ಹೆಂಗೋ ಸದ್ಯ ಪಂಚರ್ ಅಂಗಡಿಲ್ಲ. ಗುದ್ಕೊಂಡ್ರೆ ನಿಲ್ಲಿಸ್ಬಿಡ್ತೀನಿ, ಏನು ಕಾಣ್ತಾ ಇಲ್ಲ ಗ್ಲಾಸ್ ಎಲ್ಲ. ಬೇಗ ಮಾಡ್ಕೊಟ್ರಪ್ಪ, ಮಳೆ ಮೋಡ ಹೇಳಕ್ಕಾಗಲ್ಲ, ಮಳೆ ಇದು ಯಾವಾಗ ಬೇಕಾದ್ರೂ ಬಂದ್ಬಿಡ್ತದೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ welcome to Shree truck vlogs. Last video ಇಲ್ಲಿಗೆ ಮುಗಿಸಿದ್ದೆ, ಇವಾಗ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಲಾಸ್ಟ್ ವಿಡಿಯೋ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ ಗುಡ್ ಮಾರ್ನಿಂಗ್. ನೆನ್ನೆ ವಾಟರ್ ವಾಶ್ ಮಾಡಿಸ್ಕೊಂಬಿಟ್ಟು ಅಲ್ಲಿ ಊಟ ಗೀಟ ಎಲ್ಲ ಮಾಡಿಬಿಟ್ಟು ನೈಟ್ ಹೊರಟೆ. ಅಲ್ಲಿಂದ ಹೊರಟ್ಬಿಟ್ಟು ಮಹಾಲಿಂಗಪುರ ಹತ್ರ ಬಂದು ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತೆ, ಅಲ್ಲೇ ಸೈಡಿ ಹಾಕ್ಬಿಟ್ಟು ಮಲಗಿದ್ದೆ. ಸ್ವಲ್ಪ ಮಳೆ ವಾತಾವರಣ ಐತೆ, ಮೋಡ ಎಲ್ಲ. ಫ್ಯಾಕ್ಟ್ರಿಲಿಂದ ಒಂದು ಆರು ಕಿಲೋಮೀಟ್ರನೇ ಐತೆ ಇನ್ನು. ಫ್ಯಾಕ್ಟ್ರಿ ಹತ್ರ ಹೋಗೋಣ ಬರೀ ನೋಡೋಣ. ಇದು ಮೋಸ್ಟ್ಲಿ ಫಸ್ಟ್ ಅನ್ಸುತ್ತೆ ನಾನು ಆ ಫ್ಯಾಕ್ಟ್ರಿಗೆ ಹೋಗ್ತಾ ಇರೋದು, ಯಾವತ್ತೂ ಹೋಗಿರಲ್ಲ. ನೋಡೋಣ, ಅಲ್ಲಿ ಹತ್ರಕ್ಕೆ ಹೋದಾಗ ಗೊತ್ತಾಗುತ್ತೆ. ಬಂದೆ ಫ್ಯಾಕ್ಟ್ರಿ ರೋಡ್ಗೆ. ಇಲ್ಲಿಗೆ ಆಲ್ರೆಡಿ ಒಂದ್ಸಲಿ ಬಂದಿದ್ದೆ ನಾನು. ಭಾರತ್ ಬೆಂಜ್ ಗಾಡೀಲಿ ಇದ್ದಾಗ ಈ ಫ್ಯಾಕ್ಟ್ರಿ ಬಂದು ಲೋಡ್ ಮಾಡ್ಕೊಂಡು ಎರಡು ಗಾಡಿ ಒಟ್ಟಿಗೆ ಲೋಡ್ ಮಾಡ್ಕೊಂಡು ಹೋಗಿದ್ವಿ. ಪಾರ್ಕಿಂಗ್ ಇಲ್ಲೇ ರೈಟ್ ಸೈಡಿಗೆ ದೊಡ್ಡದಾಗೈತೆ. ಇದೇ ಜಾಗದಲ್ಲಿ ಭಾರತ್ ಬೆಂಜ್ ಗಾಡಿ ಎರಡೂ ಗಾಡಿನ ಒಂದು ರೀಲ್ಸ್ ಮಾಡಿದ್ದೆ, ಮತ್ತೆ ವಿಡಿಯೋಗಳು ಮಾಡಿದ್ದೆ. ಅದೇ ಜಾಗದಲ್ಲಿ ನಿಲ್ಸ್ಕೊಂಡು ಎರಡು ಗಾಡಿನ, ಫೋರ್ಟೀನ್ ವೀಲು ಮತ್ತು ಸಿಕ್ಸ್ಟೀನ್ ವೀಲು. ಅದೇ ನೆನಪಾಗ್ತೈತೆ ಫ್ಯಾಕ್ಟ್ರಿ ಬಂದಿದ್ದು. ಎಲ್ಲ ಗಾಡಿಗಳು ಬಂದು ನಿಂತಿರಂಗವೆ ಒಂದು ಎರಡು ಮೂರು.
ಈ ಡಿ ಒ ಕೇಳೋಣ ಅಂತ ಬಂದೆ ಗೇಟ್ ಹತ್ರ. ಡಿ ಒ ಇನ್ನೂ ಓಪನ್ ಆಗೋದು ಒಂಬತ್ತುವರೆಗಂತೆ. ಇಲ್ಲಿ ಮರ ನೋಡ್ರಿ, ಇದು ಎಷ್ಟು ವರ್ಷದ ಹಳೇದಿರಬೇಕು, ಒಂದು ಇನ್ನೂರು ಮುನ್ನೂರು ವರ್ಷ ಹಳೇದಿರುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಸಿಕ್ಕಾಪಟ್ಟೆ ದೊಡ್ಡದು. ಏನು ಮರ ಅಂತ ಗೊತ್ತಿಲ್ಲ, ಏನು ಹಗಲು ರಾಣಿ ಮರನ ಏನು ಇರ್ಬೋದು ಮೋಸ್ಟ್ಲಿ, ಅದೇನೆ ಕರೆಕ್ಟಾಗಿ ಗೊತ್ತಿಲ್ಲ ನನಗೂ. ಯಾಕಂದ್ರೆ ಈಗೀಗ ಚಿಗುರ್ತಾ ಇದೆಯಲ್ಲ ಎಲೆ, ಅಷ್ಟು ಗೊತ್ತಾಗ್ತಾ ಇಲ್ಲ. ಹಗಲು ರಾಣಿ ಮರ ಥರನೇ ಐತೆ. ಸಿಕ್ಕಾಪಟ್ಟೆ ದೊಡ್ಡ ಮರ ನೋಡ್ರಿ, ಅಷ್ಟು ತಂಪು ಕೊಡುತ್ತಲ್ಲ ಈ ಮರಗಳು.
ಸ್ನೇಹಿತರೆ ಇವಾಗ ಡಿ ಒ ಬಂತು ಹನ್ನೊಂದುವರೆಗೆ. ಡಿ ಒ ಇಸ್ಕೊಂಬರಕ್ಕೆ ಹೋಗಿದ್ದೆ, ಹಂಗೆ ಸೆಕ್ಯೂರಿಟಿ ಗೇಟ್ ಹತ್ರ ಎಂಟ್ರಿ ಮಾಡಿಸ್ಬೇಕಾಗಿತ್ತು. ಎಂಟ್ರಿ ಮಾಡಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಈ ಸೆಕ್ಯೂರಿಟಿಗಳಿಗೆ ಏನು ದೌಲತ್ತು ಅಂತಂದರೆ, ಫಸ್ಟ್ ಹೋಗಿ ಎಂಟ್ರಿ ಮಾಡ್ಸೋಕೆ ಹೋದಾಗ ಆ ಸೈಡಲ್ಲಿ ನಿಲ್ಲು ಅಂತಂದರು. ಆಯಿತು ಸರ್ ಅಂದ್ಬಿಟ್ಟು ಸೈಡಲ್ಲಿ ನಿಂತೆ. ಆಮೇಲೆ ಸೈಡಲ್ಲಿ ನಿಂತು ಒಂದು ಹತ್ತು ನಿಮಿಷ ಆದಮೇಲೆ ವೆಯ್ಟ್ ಮಾಡಿಸಿದ್ರು. ಸರ್ ಇನ್ನೂ ಆಗಿಲ್ವ ಅಂತಂದೆ. ಇರೋ ಯಾಕೆ ಅರ್ಜೆಂಟ್ ಮಾಡ್ತೀಯಾ ಅಂತ ಅಂದರು. ಇರೋ ಅಂತ ಅಂದ, ಏಕವಚನ. ಆಯಿತು ಹೋಗ್ಲಿ ಸುಮ್ಮನಿದ್ದೆ. ಅದಾದಮೇಲೆ ಒಂದು ಮತ್ತೆ ಲೇ ತಗೊಂಬ ಲೇ ಲೇ ಅಂತ ಮಾತಾಡಿಸ್ದ. ಅಲ್ಲೇ ಹೇಳ್ದೆ ಅವ್ರಿಗೆ, ಅಣ್ಣ ನಾವು ಮನುಷ್ಯನೇ, ಹಂಗೆಲ್ಲ ಲೇ ಹೋಗೋ ಬರೋ ಎಲ್ಲ ಏಕವಚನದಲ್ಲಿ ಮಾತಾಡ್ಸೋದಲ್ಲ. ನೀವು ಸೆಕ್ಯೂರಿಟಿ ಒಂದು ಕಂಪ್ನಿ ಡ್ಯೂಟಿ ಮಾಡ್ತಾ ಇದ್ದೀರಾ ಅಂದರೆ ಯಾರನ್ನ ಹೆಂಗೆ ಮಾತಾಡಿಸ್ಬೇಕು ಅಂತ ತಿಳ್ಕೊಳ್ರಿ. ಡ್ರೈವರ್ಗಳು ಅಂದ್ರೆ ಅಷ್ಟೊಂದು ಚೀಪಾಗಿ ನೋಡ್ತಿರಲ್ಲ, ಏನು ಬಟ್ಟೆ ನೋಡ್ಬಿಟ್ಟು ಎಳಿಬೇಡ್ರಿ. ನಾವು ಊರ ಕಡೆ ಹೋದ್ರೆ ನಾವು ನಿಮ್ಗಿನ್ನ ಚೆನ್ನಾಗೇ ಇರ್ತೀವಿ, ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡ್ರಿ ಅಂತ ಅಂದೆ. ನನ್ನ ಗಾಡಿ ಒಂಟಿಯಾಗಿ ಒಂದೇ ಗಾಡಿ ನಿಂತ್ಬಿಟ್ಟಿದೆ. ಪಕ್ಕದಲ್ಲೆಲ್ಲ ತಮಿಳ್ನಾಡು ಗಾಡಿಗಳಿದ್ವು.
ತಮಿಳ್ನಾಡು ಗಾಡಿಗಳು ಆಲ್ರೆಡಿ ಫಸ್ಟ್ ಏಡ್ ಇವಾಗ ಬಿಟ್ರು ಅಂತ ತಗೊಂಡೋಗ್ಬಿಟ್ಟವ್ರು ಒಳಗಡೆಗೆ, ನಮ್ಮದೇ ಲೇಟಾಗಿದ್ದು. ಬಂದೆ ಒಳಗಡೆಗೆ, ಫ್ಯಾಕ್ಟ್ರಿ ಒಳಗಡೆ ಗಾಡಿಗಳು ಇಷ್ಟೊಂದವೆ, ಎಲ್ಲ ತಮಿಳ್ನಾಡು ಗಾಡಿಗಳು. ಇದು ಯಾವ ಎಲ್ಲಿದ್ವು ಅಂತಲೇ ಗೊತ್ತಿಲ್ಲ ಗಾಡಿಗಳು. ಪಾರ್ಕಿಂಗಲ್ಲಿ ಇದ್ದಿದ್ದು ನೋಡ್ರೆ ಬರೀ ಮೂರೇ ಗಾಡಿ, ಇಲ್ಲಿ ನೋಡಿದ್ರೆ ಮೂರು ನಾಲ್ಕು ಐದು ಆರು ಏಳು ಗಾಡಿ ಇದಾವಲ್ಲಪ್ಪ ಇಲ್ಲಿ. ಏನು ನೆನ್ನೆ ಗಿನ್ನೆ ಆಲ್ಟ್ ಆಗಿರೋ ಗಾಡಿಗಳ ಏನಂತ ಗೊತ್ತಿಲ್ಲ. ಯಾವುದೋ ಬ್ಯಾಗ್ ಬೇರೆ ಐತೆ, ದೊಡ್ಡ ದೊಡ್ಡ ಬ್ಯಾಗ್ಗಳು, ಆ ಥರದವನ್ನ ಲೋಡ್ ಮಾಡ್ತಾರೆ ಅನ್ಸುತ್ತೆ. ಅಂತೂ ಲೋಡ್ ಅದು ಎಷ್ಟೊತ್ತಿಗೆ ಮಾಡ್ತಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮೂರು ಗಂಟೆ ಆಗೈತೆ. ಸುಮ್ಮನೆ ಬರೀ ಎಷ್ಟು ಎಷ್ಟು ಗಾಡಿಗಳು ಬಂದವೆ ಅಂದರೆ ಬರೀ ಖಾಲಿ ಗಾಡಿಗಳು ಮಾತ್ರ ಒಳಗೆ ಬಂದ ಬರ್ತಾ ಇದ್ದಾವೆ. ಬಟ್ ಲೋಡ್ ಆಗಿ ಆಚೆ ಹೋಗಿರೋ ಒಂದು ಗಾಡಿ ಆಚೆ ಹೋಗಿಲ್ಲ. ಈ ಗಾಡಿನ ಬೆಳಗ್ಗೆಯಿಂದ ಮಾಡ್ತವ್ರೆ, ಆ ಗಾಡಿನ ಅದಿನ್ನೂ ಲೋಡ್ ಕಂಪ್ಲೀಟ್ ಆಗಿಲ್ಲ. ಅಲ್ಲೊಂದು ಗಾಡಿನ, ರಾಜಸ್ಥಾನ್ ಗಾಡಿನ ಅದು ಕೂಡ ಕಂಪ್ಲೀಟ್ ಆಗಿಲ್ಲ. ನೋಡಿದ್ರೆ ಸಿಕ್ಕಾಪಟ್ಟೆ ಲೇಟ್ ಮಾಡ್ತವ್ರೆ. ಈಗೇನೋ ನನ್ನ ಗಾಡಿ ಲೋಡ್ ಮಾಡೋಕ್ಕೆ ಅಂತ ಇದು ಬೆಲ್ಟ ಏನು ಕನ್ವೇಯರ್ ತಗೊಬಂದು ಇಲ್ಲಿ ಹಾಕಿದ್ರು. ಏನಕ್ಕೆ ಇಷ್ಟು ಲೇಟ್ ಮಾಡೋದು? ಸುಮ್ಮನೆ ಟೈಮ್ ವೇಸ್ಟ್, ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡ್ತಾರೆ. ಲೇಬರ್ ನೋಡಿದ್ರೆ ಒಂದು ಐದಾರು ಬ್ಯಾಚ್ ಇದ್ದಾರೆ. ಊಟಕ್ಕೆ ಹೋಗೋದು, ಕಾಫಿಗೆ ಹೋಗೋದು, ನೀರು ಕುಡಿಯೋಕ್ಕೆ ಹೋಗೋದು. ಅರೆ ಮ್ಯಾನೇಜರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಅವ್ರಿಗೆ. ಏನಪ್ಪ, ಹೋದ ಸಲ ಬಂದಾಗ ಪರವಾಗಿಲ್ಲ, ಬೇಗ ಆಗಿತ್ತು. ಈ ಸಲಿನೇ ಯಾಕೋ ಹಿಂಗಾಗ್ತೈತಲ್ಲ. ಫೈನಲಿ ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಸ್ಟ್ರೈಟಿಂದ ಮೂಟೆ ಬೀಳ್ತದೆ. ಏನಾದ್ರು ಒಂದೇ ಸಲ ಬಿದ್ದರೆ ಕೆಳಗಡೆ ಇರೋರಿಗೆ ಚಪಾತಿ ಆಗ್ಬಿಡ್ತಾರೆ ಕೆಳಗಡೆ ಇರೋರು. ಧೂಳು ಬೇರೆ ಅದೇ ಇದರಲ್ಲಿ.
ಹಿಂಗೆ ಸ್ವಲ್ಪ ಡ್ಯಾಮೇಜ್ ಆಗಿರೋ ಬ್ಯಾಗ್ಗಳೆಲ್ಲ ಹಾಕ್ತಾಯಿದ್ರು. ಅದಕ್ಕೆ ಡ್ಯಾಮೇಜ್ ಆಗಿರೋ ಬ್ಯಾಗ್ಗಳನ್ನ ತೆಗೆಸ್ಬಿಟ್ಟೆ. ಯಾಕಂದರೆ ಅಲ್ಲಿ ಸುಮ್ಮನೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅನ್ಲೋಡಿಂಗ್ ಜಾಗದಲ್ಲಿ ಅವ್ರು ಅನ್ಲೋಡ್ಗಳು ಮಾಡ್ಕೊಳಲ್ಲ, ಡ್ಯಾಮೇಜ್ ಆಗೈತೆ ಅಂದ್ಬಿಟ್ಟು ಸುಮಾರು ಬ್ಯಾಗ್ಗಳು ಹೋಗಿದ್ದು ತೆಗೆಸ್ಬಿಟ್ಟೆ.
ಸ್ನೇಹಿತರೆ, ಆರು ಮುಕ್ಕಾಲು ಆಗೋಯ್ತು. ಇನ್ನೇನು ಏಳು ಗಂಟೆ ಮಾಡ್ತಾರೆ ಟಾರ್ಪಲ್ಕ ಹಾಕಿ ಕಂಪ್ಲೀಟ್ ಮಾಡೋ ಹೊತ್ತಿಗೆ. ಇನ್ನು ಬಿಲ್ ಇಸ್ಕೋಬೇಕು, ಬಿಲ್ಲಿಗೆ ಎಷ್ಟೊತ್ತು ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾನು ಒಳಗಡೆ ಎಲ್ಲ ಗಾಡಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಹೊರಡ್ಬೇಕು ಇವಾಗ ಬಿಲ್ ಇಸ್ಕೊಳಕ್ಕೆ ಪೇಮೆಂಟ್ಗೆ. ಕಾಟ ಮಾಡಿಸಿದ್ದಾಯಿತು. ಕಾಟ ಚೀಟಿ ಮತ್ತು ಡಿ ಒ ಸ್ಲಿಪ್ಪು ಎರಡನ್ನೂ ತಗೊಂಬಿಟ್ಟು ಆಫೀಸ್ ಹತ್ರ ಹೋಗ್ತಾಯಿದ್ದೀನಿ, ಸೇಲ್ಸ್ ಆಫೀಸ್ ಹತ್ರ. ಅಲ್ಲಿ ಹೋಗ್ಬಿಟ್ಟು ಡಿ ಒ ಇಸ್ಕೊಂಬರ್ಬೇಕು. ಡಿ ಒ ಥೋ ಅಲ್ಲಿ ಹೋಗ್ಬಿಟ್ಟು ಬಿಲ್ ಇಸ್ಕೊಂಬಿಟ್ಟು ಬಂದು ಗಾಡಿ ಎತ್ಕೊಂಡು ಹೋಗ್ಬೇಕು ಮತ್ತೆ ಅಲ್ಲಿಗೆ. ಇವೆಲ್ಲ ಲೋಡಾಗಿರೋ ಇವೆಲ್ಲ ಬಿಲ್ಗೋಸ್ಕರ ವೆಯ್ಟ್ ಮಾಡ್ತೀರಾ ಗಾಡಿಗಳನ್ನೇ. ನಾನು ಅಷ್ಟೇ ಇವಾಗ ಬಿಲ್ ಇಸ್ಕೊಂಡೇ ಹೋಗ್ಬೇಕು. ಅದಕ್ಕೆ ಇನ್ನೊಂದೇನೆಂದರೆ ಊಟ ಕೂಡ ಮಾಡಿಲ್ಲ ನಾನು. ಬೆಳಗ್ಗೆನೂ ಏನೂ ತಿನ್ನಲಿಲ್ಲ. ಬೆಳಗ್ಗೆ ಟೀ ಕುಡ್ಕೊಂಡು ಇಲ್ಲೇ ವೆಯ್ಟ್ ಮಾಡಿದ್ದಾಯಿತು. ಇನ್ನೇನು ಮಧ್ಯಾಹ್ನ ಹೊತ್ತಿಗೆ ಲೋಡ್ ಮಾಡ್ಕೊಬಂದು ಒಂದೇ ಸಲ ಊಟ ಮಾಡೋಣ ಅಂದ್ಕೊಂಡೆ. ಮಧ್ಯಾಹ್ನ ಇವ್ರು ಲೋಡು ಮಾಡಲಿಲ್ಲ. ಈಗ ಸಂಜೆ ಆಲ್ರೆಡಿ ಇನ್ನೇನು ಏಳು ಗಂಟೆ ಮಾಡವ್ರೆ. ಒಟ್ಟಿಗೆ ಊಟ ಮಾಡಬೇಕು. ಬೆಳಗ್ಗೆಯಿಂದ ಹಂಗೆ ಬರೀ ನೀರು ಕುಡ್ಕೊಂಡೆ ಜೀವನ ಮಾಡಿದ್ದಾಗೈತೆ. ಇವ್ರು ಮಾಡೋ ಇದಕ್ಕೆ ಲೇಬರ್ಗಳು. ಈ ಸಿಕ್ಕಾಪಟ್ಟೆ ಬೇಗ ಲೋಡ್ ಐತಿ ಗಾಡಿ, ಟಾಟಾ ಗಾಡಿ ಸಿಕ್ಸ್ಟೀನ್ ವೀಲು. ಇನ್ನು ಹಿಂಗೆ ಬಿಟ್ಟವನೆ, ಹಗ್ಗ ಕೆಳಗೆ ಬಿದ್ದಿರಂಗೈತೆ.
ಇನ್ನೂ ಟಾರ್ಪಲ್ ನೀಟಾಗಿ ಹಾಕಿಲ್ಲ ಅವನು, ಇನ್ನು ಹಾಕೋಬೇಕನ್ಸುತ್ತೆ. ಲಾಸ್ಟ್ ಟೈಮ್ ಲೋಡ್ ಆಗಿದ್ದು ಎದುರುಗಡೆ ಕಾಣ್ತಾ ಇದೆ, ತಟ್ರಿ ತೋರಿಸ್ತೀನಿ. ನಮ್ಮ ಅವು ಸಿಕ್ಸ್ಟೀನ್ ವೀಲ್ ಫೋರ್ಟೀನ್ ವೀಲು ಅವಾಗ ಬೆಂಜ್ ಗಾಡಿ ಓಡಿಸಿದ್ನಲ್ಲ, ಇದೇ ಜಾಗದಲ್ಲಿ ಲೋಡ್ ಆಗಿದ್ದು. ಇವಾಗ ಫ್ಯಾಕ್ಟ್ರಿಯಿಂದ ಈಚೆ ಕಡೆ ಬಂದೆ, ಇಲ್ಲೊಂದು ದೇವಸ್ಥಾನ ಐತೆ, ಇಲ್ಲೇನ ಗಾಡಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಶೇಪೆಲ್ಲ ತೊಳ್ಕೊಂಬಿಟ್ಟು, ನೀರಿತ್ತು ನಲ್ಲಿಲಿ ತೊಳ್ಕೊಂಡವನು ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಹೊರಟಿದ್ದೀನಿ. ಹಂಗೆ ಊಟ ಮಾಡ್ಕೊಂಬಿಡೋಣ ಇಲ್ಲೇ ಅಂತ. ಇನ್ನೊಂದು ದೇವನಹಳ್ಳಿ ಗಾಡಿ ಇನ್ನೊಂದು ಇನ್ನೊಂದು ಲೋಡ್ ಆಗೈತೆ, ಹಿಂದ್ಗಡೆ ಐತೆ ಆ ಗಾಡಿ. ಅವ್ರ ಜೊತೆಲೇ ಬರ್ತಾರಾ ಇಲ್ಲ ಹೆಂಗೆ ಮಾಡ್ತಾರೆ ನೋಡ್ಬೇಕು, ಅವರು ಗೊತ್ತಿಲ್ಲ. ಒಟ್ಟು ನಾನೀಗ ಊಟ ಗೀಟ ಮಾಡ್ಕೊಬಿಟ್ಟು ಇಲ್ಲಿಂದನೇ ಹೊರಡ್ಬೇಕು. ಹಾಂ ಬರ್ತೀನಿ ಊಟ ಮಾಡೋಕ್ಕೆ ಅಂದರು, ಇಲ್ಲಿನ ಬರಲಿಲ್ವಲ್ಲ. ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಮಹಾಲಿಂಗಪುರ ಸಿಟಿಲಿದ್ದೀನಿ. ಇನ್ನೇನೀಗ ಹೋಗ್ತಾ ಮುದೋಳ, ಅಲ್ಲಿಂದ ಲೋಕಾಪುರ, ಲೋಕಾಪುರ ಹೋಗ್ಬಿಟ್ಟು ಹುನಗುಂದ, ಬಾಗಲಕೋಟೆ, ಹುನಗುಂದ, ಹುನಗುಂದದಿಂದ ಮಾಮೂಲಿ ಇಳಕಲ್ಲು, ಹೊಸಪೇಟೆ ರೂಟು ಹಂಗೆ ಹೋಗೋದು. ಹಿಂಗೂ ಹೋಗ್ಬೋದು ಗೋಕಾಕ್ ಮೇಲೆ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಕಮ್ಮಿನೂ ಆಗುತ್ತೆ ಇದು. ಅದಕ್ಕೆ ಹಿಂಗೆ ಹೋಗ್ಬಿಡೋಣ ಅಂತ ಲೋಕಾಪುರ ಬಿಟ್ಬಿಟ್ಟು ಮುಂದೆ ಬರ್ತಾ ಇದ್ದೀನಿ. ರೋಡು ಏನೋ ಗೊತ್ತಿಲ್ಲ, ಇದು ಮೋಸ್ಟ್ಲಿ ರೋಡ್ ಅನ್ಸುತ್ತೆ ಕನ್ಸ್ಟ್ರಕ್ಷನ್ನು, ಅದಕ್ಕೇನೋ ಬಗದ್ಬಿಟ್ಟವ್ರೆ ಎಲ್ಲ. ಮುಂದೆ ಬಂದು ಮತ್ತೆ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕಾಯ್ತು. ಕರೆಕ್ಟ್ ರೋಡೇ ಮಾಡ್ತಾ ಇರೋದು. ಸೀದಾ ಮುಂದೆ ಬಳಸ್ಕೊಂಡು ಹೋಗ್ಬೇಕು. ಸ್ವಲ್ಪ ದೂರ ಅಷ್ಟೇ. ಹಂಗೆ ಹೋಗಿದ್ರೆ ಡೈರೆಕ್ಟ್ ಆ ಬಂಕ್ ಹತ್ರ ಹೋಗ್ತಾ ಇದ್ದೆ. ಈಗ ಒಂದು ಸ್ವಲ್ಪ ಸುತ್ತಾಕೊಂಡು ಹೋಗ್ಬೇಕು. ಎಲ್ಲ ಕಬ್ಬು ಎಲ್ಲ ಸಂಪಾಗಿ ಬೆಳೆದ್ಬಿಟ್ಟೈತೆ.
ಬಾಗಲಕೋಟೆಗೆ ಬಂದೆ, ಪೊಲೀಸರು ಕೈ ಹಾಕ್ತವ್ರೆ. ಮೋಸ್ಟ್ಲಿ ಎಂಟ್ರಿಗೆ ಇರಬೇಕು, ಒಂದು ನೂರು ರೂಪಾಯಿ ಇಸ್ಕೊಂತಾರೆ.
ಮಳೆ ಸ್ಟಾರ್ಟ್ ಆಗೋಯ್ತು ಇವಾಗ, ಮಳೆ ಜೋರಾಗಿ ಬರ್ತಾ ಇದೆ. ಇಲ್ಲಿವರೆಗೂ ಇರಲಿಲ್ಲ ಮಳೆ, ಇಲ್ಲಿಗೆ ಬಂದ ಮೇಲೆ ಸ್ಟಾರ್ಟ್ ಆಯಿತು. ರೈಲ್ವೆ ಗೇಟ್ ಬೇರೆ ಹಾಕವ್ರೆ, ಸಿಮೆಂಟ್ ಗಾಡಿ. ಈ ಟೈಮ್ಗಳಲ್ಲೆಲ್ಲ ಟಾರ್ಪಲ್ಗಳೆಲ್ಲ ಪಕ್ಕ ಮಾಡ್ಕೊಂಬಿಡ್ಬೇಕಣಪ್ಪ, ಇಲ್ಲಾಂದರೆ ಈ ಥರ ಸಿಮೆಂಟ್ ಹೊಡೆಯೋರು, ನಾವು ಸಕ್ಕರೆ ಹೊಡೆಯೋರೆಲ್ಲ, ಈಗ ಏನೇ ಆದರೂ ಎಲ್ಲ ಗಾಡಿನೂ ಅಷ್ಟೇ, ಸಿಮೆಂಟು ಸಕ್ಕರೆ ಅಂತ ಅಲ್ಲ, ಏನು ಲೋಡ್ ಆದರೂ ಅಷ್ಟೇ. ಇಂಪಾರ್ಟೆಂಟು ನೆನೆದ್ ನೆಂದರೆ ಹಾಳಾಗೋಂಥ ಲೋಡ್ಗಳಾಗ್ಬಿಟ್ರೆ ಕಷ್ಟ. ಟಾರ್ಪಲ್ಗಳು ತೂತ ಗೀತಾಗಿದ್ರೆ ಚೆಕ್ ಮಾಡ್ಕೋಬೇಕು, ಇಲ್ಲಾಂದರೆ ಅರ್ಧೋಗಿದ್ರೆ ಹೊಸ ಟಾರ್ಪಲ್ಗಳು ತಗೋಬೇಕು. ನಾವೊಂದು ರೆಡ್ಜಿನ್ ತಗೋಬೇಕು ಸದ್ಯಕ್ಕೆ. ಬಟ್ಟೆ ಟಾರ್ಪಲ್ ಒಂದು, ಪ್ಲಾಸ್ಟಿಕ್ ಒಂದು ಐತೆ, ಅದ್ರ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಒಂದು ಹಾಕೊಂಬಿಟ್ಟಿದ್ದೀನಿ ಪ್ಲಾಸ್ಟಿಕ್ಕು. ಈಗ ಬಂತು ಟ್ರೈನು. ಕಾರ್ಗಳು ಮಾತ್ರ ಎಲ್ಲಿದ್ರು ಬುದ್ಧಿಗಳು ಬಿಡಲ್ಲ, ಬಂದ್ಬಿಟ್ಟು ತೋರಿಸ್ಬಿಡ್ಬೇಕು ಫ್ರಂಟ್ಗೆ, ತಾಳ್ಮೆನೇ ಇಲ್ಲ. ಬಾಗಲಕೋಟೆ ಸಿಟಿಯ ಈ ಬಾಗಿಲು ಸಿಕ್ಕಿದ್ಮೇಲೆ ಬಾಗಲಕೋಟೆ ಸಿಟಿ ಮುಕ್ತಾಯ ಆಯಿತು ಅಂತ.
ನಾವು ಹುನಗುಂದ ಒಂದು ಐವತ್ತು ಇರ್ಬೇಕು ಅನ್ಸತ್ತೆ. ಹುನಗುಂದ ಹೋಗ್ಬಿಟ್ರೆ ಸ್ವಲ್ಪ ಪರವಾಗಿಲ್ಲ. ಇಲ್ಲೆಲ್ಲ ಹಂಪ್ಸ್ಗಳು ಜಾಸ್ತಿ, ರೋಡ್ ಸಾಗೋದೆಲ್ಲ ಬೇಜಾರಾಗಿ ಹೋಗುತ್ತೆ ಗಾಡಿ ಓಡ್ಸೋಕ್ಕೆ. ಬ್ರೇಕ್ ಹಿಡಿಬೇಕು, ಗೇರ್ ಕೊಡಬೇಕು, ಬ್ರೇಕ್ ಹಿಡಿಬೇಕು, ಗೇರ್ ಕೊಡಬೇಕು. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು, ಕೆ ಎಸ್ ಆರ್ ಟಿ ಸಿಲಿ ಹತ್ತೊಂಬತ್ತು ಇಪ್ಪತ್ತು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಿ ಅವ್ರದನ್ನು document verification D cum C driver cum conductor documents verification ಎಲ್ಲ ಸ್ಟಾರ್ಟ್ ಮಾಡವ್ರೆ ಈ ಹದಿನೈದನೇ ತಾರೀಕಿಂದ. ಆಲ್ರೆಡಿ ಎಲ್ಲ ಕೆಲವರಿಗೆ ಹಾಲ್ ಟಿಕೆಟ್ ಎಲ್ಲ ಮೆಸೇಜ್ ಬರ್ತಾ ಇದ್ದಾವಂತೆ, ನನಗಿನ್ನ ಬಂದಿಲ್ಲ. ನನ್ನ ನಾನು ಅಪ್ಲಿಕೇಶನ್ ಹಾಕಿದ್ದೆ ಅವಾಗ, ನೋಡಬೇಕು ಯಾವಾಗ ಬರುತ್ತೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬರ್ಬೋದು ಈ ವಾರದಲ್ಲಿ ಇಲ್ಲ ನೆಕ್ಸ್ಟ್ ವೀಕಲ್ಲಿ. ಆಲ್ರೆಡಿ ಡೈಲಿ ಒಂದು ಇನ್ನೂರಿಂದ ಐನೂರು ಜನದ ತನಕ ವೆರಿಫಿಕೇಷನ್ ಮಾಡ್ಕೊಂತಾರೆ ಡಾಕ್ಯುಮೆಂಟ್ಸು. ಅಂದರೆ ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋರಿಗೆಲ್ಲ, ಅವಾಗೇನು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹಾಕಿದ್ರಲ್ಲ ಅವ್ರಿಗೆ ಮಾತ್ರ. ಅವಾದು ಸ್ಟೇ ಮಾಡಿಬಿಟ್ಟಿದ್ರು, ಅವಾಗಿಂದನೂ ಹಂಗೆ ಪೆಂಡಿಂಗ್ ಬಿಟ್ಕೊಂಡು ಬಂದ್ಬಿಟ್ಟಿದ್ರು. ಇವಾಗ ಅದನ್ನು ಅದನ್ನೇ ಅದೇ ರಿಕ್ರೂಟ್ಮೆಂಟ್ನ ಕಂಟಿನ್ಯೂ ಮಾಡ್ಕೊತವ್ರೆ. ನೆಕ್ಸ್ಟು ಡಿ ಕಮ್ ಸಿ ಆದಮೇಲೆ ಮತ್ತೆ ಬರೀ ಡ್ರೈವರು, ಅಂದರೆ ಹಳೆ ಅಪ್ಲಿಕೇಶನ್ಗಳೇನೆ ಅವನ್ನೇ ತಗೊಳ್ಳೋದು. ಹೊಸ್ದಾಗಿ ಕಾಲ್ ಮಾಡೋದು ಡೌಟ್ ಸದ್ಯ ಕೆ ಎಸ್ ಆರ್ ಟಿ ಸಿಲಿ. ಹೊಸ್ದಾಗಿ ಯಾವುದಪ್ಪ ಕಾಲ್ ಮಾಡ್ತಾರೆ ಅಂದರೆ ಬಿ ಎಮ್ ಟಿ ಸಿಲಿ ಕಂಡಕ್ಟರ್ ಪೋಸ್ಟನ್ನು ಕಾಲ್ ಮಾಡಿರಬೇಕು. ಅದು ಅಪ್ಲಿಕೇಶನ್ ಆಲ್ರೆಡಿ ಹಾಕ ಹಾಕ್ ಹ್ಞೂ ಆಲ್ರೆಡಿ ಅಪ್ಲಿಕೇಶನ್ ಹಾಕಿಸ್ಕೊಂತ ಐತೆ. ಏನಂದರೆ ಈ ಮಂತ್ ಏನೋ ಲಾಸ್ಟ್ ಆಗ್ಬೋದು ಅಂತೇನೋ ಲಾಸ್ಟ್ ಡೇಟ್ ಹೇಳಿದ್ರು. ಲಾಸ್ಟ್ ಡೇಟ್ ಬೇಕಾದ್ರೆ ತಿಳ್ಕೊಂಡು ಹೇಳ್ತೀನಿ ನಾನು. ಆಮೇಲೆ ಬಿ ಎಮ್ ಟಿ ಸಿಲಿ ಹಾಂ ಕಂಡಕ್ಟರ್ ಅಷ್ಟೇ ಇರೋದು. N W K K S R T ಸಿನೂ ಅಷ್ಟೇ. ನಾನು ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ, ಹಂಗಾಗ್ಬಿಟ್ಟು ಅಷ್ಟೇ. ಒಂದು ಹಾಲ್ ಟಿಕೆಟ್ ಬಂದಾಗ ಡೌನ್ಲೋಡ್ ಮಾಡ್ಕೊಂಡು ನಾನು ಬೇಕಾದ್ರೆ ಹಾಕ್ತೀನಿ ವಿಡಿಯೋದಲ್ಲಿ. ಈ ದಿಬ್ಬ ಯಾವಾಗ ನೋಡಿದ್ರು ನೈಟಲ್ಲಿ ಬಂದಾಗ ಏನೋ ಒಂಥರ ದಿಬ್ಬ ಹತ್ಬೇಕಾದ್ರೆ ಸ್ವಲ್ಪ ಫೀಲ್ ಆಗುತ್ತೆ. ಯಾಕಂದರೆ ದಿಬ್ಬ ಗಾಡಿ ಜಾಸ್ತಿ ಹತ್ತಲ್ಲ, ಗಾಡಿ ನಿಧಾನಕ್ಕೆ ಮೂವ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಯಾರಾದರೂ ಡಕಾಯಿತರು ಬಂದ್ಬಿಟ್ಟು ಅಡ್ಡ ಬಂದು ಆ ಸಕ್ಕರೆ ಮೂಟೆನ ಎತ್ಕೊಂಡು ಹೋಗೋದು ಅಂಥವೆಲ್ಲ ನೆನಪಾಯ್ತವೆ. ಯಾಕಂದರೆ ಸ್ವಲ್ಪ ಫಾರೆಸ್ಟ್ ಏರಿಯಾ ಇದು, ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಇರಬೇಕು. ಪೂರ್ತಿ ದಿಬ್ಬನೇ ಐತೆ, ಗಾಡಿ ಹತ್ತದೇ ಇಲ್ಲ, ಫುಲ್ಲು ನಿಧಾನಕ್ಕೆ ಹೋಗುತ್ತೆ. ಯಾರಾದರೂ ಓಡ್ ಬಂದು ಬೇಕಾದ್ರೂ ಗಾಡಿ ಒಳಗೆ ಹತ್ಕೊಂಡ್ಬಿಡ್ಬೋದು, ಆ ರೇಂಜಿಗೆ ನಿಧಾನಕ್ಕೆ ಹೋಗುತ್ತೆ ಗಾಡಿ. ಅದಕ್ಕೆ ಒಂದು ಸ್ವಲ್ಪ ಭಯ ಆದಂಗೆ ಆಗ್ತದೆ ಇಲ್ಲಿ, ಗೇರ್ ಕೊಟ್ಟು ಎಳಿಬೇಕು ಹಂಗೇನೆ. ಆಮೇಲೆ ಗಾಡಿಗಳು ಬೇರೆ ಯಾವ ಬರೋಲ್ಲ ಇಲ್ಲಿಗೆ. ನಾನು ಯಾವಾಗ ಬರಲಿ, ಯಾವಾಗ ಬಂದ್ರೂ ಗಾಡಿಗಳು ಬರೋಲ್ಲ ಇಲ್ಲಿ, ಆಪೋಸಿಟು ಬರೋಲ್ಲ, ಹಿಂದೆನೂ ಬರೋಲ್ಲ. ಕರೆಕ್ಟಾಗಿ ಈಗ ಒಂದೂವರೆ ಆಗೈತೆ, ಒಂದೂವರೆ ರಾತ್ರಿ.
ಪಾಸ್ ಮಾಡ್ಬಿಡಮ್ ಬೇಗ, ಇನ್ನೂ ದಿಬ್ಬ ಐತೆ ಗುರು. ಇವ್ ನೋಡ್ರಿ ಹೆಂಗ್ ಹೊಗೆ ಬಿಡ್ಕೊಂಡು ಹೋಯ್ತವನೆ. ಇವನ್ ಹಿಂದ್ಗಡೆನೆ ಒಂದ್ ಎರಡ್ ಮೂರ್ ಕಿಲೋ ಒಂದ್ ಹತ್ತು ಕಿಲೋಮೀಟ್ರ್ ಹೋಗ್ಬಿಟ್ರೆ ಮುಂದ್ಗಡೆ ಶೇಪ್ ಎಲ್ಲ ಕರ್ಗಾಗ ಹೋಗ್ಬಿಟ್ಟಿರತ್ತೆ. ಗಾಡೀಲಿ ದುಡ್ಕಂತೀರ, ಇಂಜಿನ್ ಕೆಲಸ ಮಾಡ್ಸ ಮಾರಾಯ. ಆಮೇಲೆ ಇಂಜ್ ಇಂಜಿನ್ ಸೀಸ್ ಗೀಸ್ ಆಗ್ಬಿಟ್ಟತವು. ಇಷ್ಟೊಂದು ಹೊಗೆ ಬಿಟ್ರೆ ಮೈಲೇಜ್ ಬರ್ತದ ಗಾಡಿ? ಏನೇನಾಗಾಯ್ತು ಇನ್ನೂ ಒಳಗಡೆ ಗೊತ್ತಿಲ್ಲ. ಛೇ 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 ಛೇ. ಹುನ್ಗುಂದ ಬಂದೆ, ಏ ಬೆಕ್ ಪೇರ್ ಅಡ್ಡ ಹೋಯ್ತು. ಹಂಗಾರ ಅಲ್ಲಿ ಸ್ವಲ್ಪ ನಿಧಾನಕ್ಕೆ ಹೋಗೋಣ. ಸೈಡಿಗೆ ಹಾಕಕ್ಕೆ ಇನ್ನೇನು ಮುಂದೆ ಸ್ವಲ್ಪ ಹೊತ್ತು ಸೈಡಿಗೆ ಹಾಕ್ತೀನಿ ಟೈರ್ ಕೂಲ್ ಮಾಡ್ಕೊಳಕ್ಕೆ. ಇಲ್ಲಿ ಹುನ್ಗುಂದಲ್ಲಿ ನೋಡಿದ್ದು ಆ ಗಾಡಿನ, ಅಷ್ಟೊಂದು ಹೊಗೆ ಬತ್ತೈತಲ್ಲ, ಏನೇನಾಗಾಯ್ತು ಇಂಜಿನ್ ಒಳಗಡೆ ಎಲ್ಲ. ಮೈಲೇಜ್ ಬರುತ್ತಾ ಹಂಗೆ ಅವಾಗ ಹಾಗೆ ಹೊಗೆ ಬಂದರೆ ಎಲ್ಲ ಕುಡ್ದಾಕ್ಬಿಡುತ್ತೆ ಡೀಸೆಲ್ಲು. ಮೇನ್ ರೋಡ್ ಇವಾಗ ಸಿಕ್ತು, ಇಲ್ಲಿಂದ ಮೇನ್ ರೋಡ್ ಹತ್ಕೊಂಬಿಟ್ರೆ ಸೀದಾ ದುರ್ಗ. ಓ, ನಮ್ಮ ಸ್ವಲ್ಪ ಟೈರ್ಗಳು ಹೀಟಾಗಿರಂಗವೆ. ಹೋಗಪ್ಪ ಹೋಗಪ್ಪ ಹೋಗಪ್ಪ, ಆಯಿತು ಹೋಗ್ಬಿಡ್ರು ಹೋಗ್ಬಿಡ್ರು, ಹೋಗೋರೆಲ್ಲ ಹೋಗ್ಬಿಡ್ರಿ. ನಾನು ನಿಧಾನಕ್ಕೆ ಹೋಯ್ತೀನಿ. ಯಾರೋ ಕಾರ್ ಬೇರೆ ಇಕ್ಕೊಂಡವ್ರ ಹಂಗಿಲ್ಲಿ. ಆಕ್ಸಿಡೆಂಟ್ಗಳೇನು ಆಯ್ತಾ ಇರ್ತವೆ. ಇಲ್ಲಿಂದ ರೋಡ್ ಚೆನ್ನಾಗಿ ಸಾಗ್ತೈತೆ. ಟೈಮ್ ನಾಲ್ಕು ಗಂಟೆ ಆಯಿತು. ಒಂದು ಐದು ಐದೂವರೆ ತನಕ ಒಂದು ಒಂದೂವರೆ ಗಂಟೆ ಮಲಿಕಣನ. ಹೆವಿ ನಡೀತೈತೆ ನಿದ್ದೆ, ಸಿಕ್ಕಾಪಟ್ಟೆ ಹೆವಿ ಎಳಿತೈತೆ ನಿದ್ದೆ, ಅದಕ್ಕೋಸ್ಕರ. ಒಂದು ಐದು ಗಂಟೆ ಆಗಿತ್ತು ಮಲಗಿದಾಗ, ಈಗ ಆಲ್ರೆಡಿ ಏಳು ಮುಕ್ಕಾಲು ಆಗ್ಬಿಟ್ಟೈತೆ. ಈ ಸುರಂಗನ ಪಾಸ್ ಮಾಡ್ಕೊಂಡು ಹೋಗೋಣ ಇವಾಗ. ಅಷ್ಟೇ, ಇಲ್ಲ ಒಂದು ಡಾಬ್ ಹತ್ರ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಡು ಟಿಫನ್ ಗಿಫನ್ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನು ಇವತ್ತು ಭಾನುವಾರ ಖಾಲಿ ಆಗಲ್ಲ, ನಾಳೆನೇ ಖಾಲಿ ಆಗೋದು. ಆಚೆ ಕಡೆ ಬೆಳಕಿಗೂ ಒಳಗೆ ಬಂದಾಗಲೂ ಸ್ವಲ್ಪ ಡಿಫ್ರೆನ್ಸ್ ಆಗ್ಬಿಡುತ್ತಲ್ಲ ಲೈಟು, ಅದಕ್ಕೆ. ಹಾಕೋಣ ಅಷ್ಟೊಂದು ಅರ್ಜೆಂಟ್ ನಿಂಗೆ. ಡ್ಯಾಮಲ್ಲಿ ಕೂಡ ನೀರು ಇನ್ಮೇಲೆ ಮಳೆ ಬಂದ್ರೆ ಸ್ಟಾಕ್ ಆಗ್ಬೋದು. ಸದ್ಯಕ್ಕೆ ನೀರಿಲ್ಲ, ಕಡಿಮೆ ಐತೆ. ಅಣ್ಣ ನಾಯಿ ಮರಿ ಹಿಡ್ಕೊಂಡು ಹೋಯ್ತಾವ ಬೈಕಲ್ಲಿ. ಮರಿ ಅಲ್ಲ ಅದು, ದೊಡ್ಡದೇ ಅದು. ತಲೆ ಸವರ್ಕೊಂಡು ಹೋಯ್ತಾವನೆ ಪಾಪ, ತಲೆ ಸವರ್ಕೊಂಡ್ ಸವರ್ಕೊಂಡು ಅವಾಗಿಂದ. ಅದೇನ್ ಆರಾಮಾಗಿ ಕೂತೈತ್ ನೋಡ್ರಿ ಅದು.
ತಲೆ ಸರ್ಕೊಂಡು ತರ್ಕೊಂಡು ಹೋಯ್ತಾನ ಅವಾಗಿಂದ. ಓ, ಎಷ್ಟೊಂದು ಎಮ್ಮೆಗಳು ಹೊಡ್ಕೊಂಡು ಹೋಗ್ತಾರೆ ನೋಡ್ರಿ. ಈ ಎಮ್ಮೆಗಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಇಂಜಿನಿಯರಿಂಗ್ ಕಾಲೇಜ್ ಸೇರಿಸ್ಬಿಟ್ಟು ಕಂಪ್ಯೂಟರ್ ಓದ್ಸಕ್ ಹೋಗ್ತಾರ. ಕೇಳಿದ್ವಿ ಮೋಸ್ಟ್ಲಿ ಅದೇ ಆನ್ಸರ್ ಹೇಳಾರ ಏನೋ ಗೊತ್ತಿಲ್ಲ. ಚಿತ್ರದುರ್ಗ ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟರ್ ಐತೆ. ದುರ್ಗಾ ರೋಡಲ್ಲಿ ಇಲ್ಲಿ ಟ್ರಕ್ ಲೇಬ ಐತೆ. ಇಲ್ಲೇನೆ ನಿಲ್ಲಿಸ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ದಾಯಿತು. ಎಲ್ಲ ಗಾಡಿ ಡ್ರೈವರು ನಿಲ್ಸ್ಕೊಂತ ಕೆಲವರು ಗೊತ್ತಿರೋರು, ನಾನು ಗೊತ್ತಿರಲಿಲ್ಲ, ಬರೀ ಏನಾದರೆ ನಿಲ್ಲಿಸಿ ಪಾರ್ಕಿಂಗ್ ಥರ ಅಷ್ಟೇ ಅಂದ್ಕೊಂಡಿದ್ದೆ. ಬಟ್ ಸ್ನಾನ ಮಾಡೋಕ್ಕೆಲ್ಲ ಫೆಸಿಲಿಟಿ ಚೆನ್ನಾಗೈತೆ, ಪರವಾಗಿಲ್ಲ, ದುಡ್ಡು ಗಿಡ್ಡು ಏನು ತಗೊಳ್ಳಲ್ಲ. ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಟೈರು ಸ್ವಲ್ಪ ಹೀಟಿಂಗ್ ಆಗವೆ, ಇನ್ನೊಂದು ಹತ್ತು ನಿಮಿಷ ಬಿಟ್ಬಿಟ್ಟು ಹೊರಡೋಣ. ಈಗ ಖಾನಾ ಹೊಸಳ್ಳಿ ಹತ್ರ ಹೋಗ್ತಾ ಇದ್ದೀನಿ. ಎಲ್ಲ ಫ್ರೆಶ್ ಅಪ್ ಆಗಿ ಊಟಕ್ಕೆ ನಿಲ್ಲಿಸ್ಬೇಕು ಮುಂದೆ ಎಲ್ಲಾದರೂ. ಬಸ್ ನೋಡ್ರಿ ಸುಟ್ಟೋಗ್ಬಿಟ್ಟದೆ, ಸುಮಾರು ದಿವಸದಿಂದ ಹಂಗೆ ಐತದೆ, ಎತ್ಕೊಂಡೇ ಹೋಗಿಲ್ಲ. ಅದನ್ನೇ ಸ್ಕ್ರ್ಯಾಪಿಗೂ ತಗೊಳೋ ಡೌಟೇ ಅದನ್ನ, ಎಲ್ಲ ಸುಟ್ಟೋಗ್ಬಿಟ್ಟೈತಲ್ಲ ಸ್ಲೀಪರ್ ಕೋಚ್. ನಾವು ಅಷ್ಟೇ ಬೇಸಿಗೆ ಟೈಮಲ್ಲೆಲ್ಲ ಸ್ವಲ್ಪ ಹೀಟಿಂಗ್ ಎಲ್ಲ ನೋಡ್ಕೋಬೇಕು, ಇಲ್ಲಾಂದರೆ ಕಷ್ಟನೇ. ಅಯ್ಯೋ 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 ಅಯ್ಯೋ, ಯಾವುದೋ ಹೋಟ್ಲಿರಂಗದೆ. ಇಲ್ಲೇ ನೋಡೋಣ, ಸ್ಟಾಪ್ ಹಾಕೋಣ ಊಟಕ್ಕೆ. ಯಾವುದಿದು ಹೋಟ್ಲು? ಬನಪೂರಿ ಡಾಬಾನ ಹೋಟ್ಲ ಗೊತ್ತಿಲ್ಲ, ನೋಡುವ. ಒಟ್ಟೆ ನಿಲ್ಸಿದ್ರೆ ಆಯ್ತಿಲ್ಲ. ಒಳ್ಳೆ ಊಟ ಮಾಡೋಣ, ಬೆಳಗಿನ ತಿಂಡಿ ತಿಂದಿಲ್ಲ. ಊಟಕ್ಕೆ ಆಯ್ತಾ ಹೋಟ್ಲ ಹತ್ರ ನಿಲ್ಸಕ್ಕೆ ಹೋದ್ನಾ, ಗಾಡಿ ಮುಂದೆ ತೆಗಿ, ಗಾಡಿ ಮುಂದೆ ತೆಗಿ, ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಬಂದ. ಅಣ್ಣ ಊಟ ಮಾಡೋಕಣ ಬರ್ತಾ ಇರೋದು ಒಂದೇ, ಸೈಡ್ ಸೈಡ್ಗೆ ಹಾಕ್ಬಿಟ್ಟು ಬಾ ಹೋಗು ಅಂದ. ಅಷ್ಟೊಂದು ಜಾಗ ಐತೆ, ಗಾಡಿ ಸೈಡ್ಗೆ ಹಾಕ್ಬಿಟ್ಟು ರೋಡ್ ಸೈಡ್ಗೆ ಹಾಕ್ಬಿಟ್ಟು ಬರೋಕೆ ಇಷ್ಟು ದೊಡ್ಡ ಗಾಡಿ ತಗೊಂಡು ಅಲ್ಲಿ ಹೋಗ್ಬೇಕು, ಅಲ್ಲಿ ಜಾಗ ಐತೆ ಅಂತಾನೆ ಹೋಗಿದ್ದು ಊಟಕ್ಕೆ ಅಂತ. ಅವ್ನು ನೋಡಿದ್ರೆ ರೋಡ್ಗೆ ಹಾಕ್ಬಿಟ್ಟು ಬಾ ಅಂತ ಹೇಳ್ತಾನೆ, ರೋಡ್ ಸೈಡ್ಗೆ ಹಾಕ್ಬಿಟ್ಟು. ಅದು ಬಿಡಪ್ಪ ಆಯಿತು ದೊಡ್ಡವ್ರು ನೀವು ಅಂತ ಅಂದ್ಬಿಟ್ಟು ಮುಂದಕ್ಕೆ ಬಂದಿದ್ದಾಯ್ತು. ಮರ್ಯಾದೆನೇ ಕೊಡಲ್ಲ ಅಂತಾರೆ ಡ್ರೈವರ್, ಲಾರಿ ಡ್ರೈವರ್ಗಳಿಗೆ. ಇಂಥ ನೋಡ್ಬಿಟ್ರೆ ಬೇಜಾರಾಗೋದು. ಅವ್ರಿಗೇನು ಗೊತ್ತು ನಾವು ಖರ್ಚು ಮಾಡೋ ದುಡ್ಡು. ಇಲ್ಲೊಂದು ಯಾವುದೋ ಹೋಟ್ಲು ಸಿಕ್ತು, ಇಲ್ಲೇ ಒಂದ್ಸರಿ ಹೋಗಿ ನೋಡೋಣ, ಏನು ಸಿಗುತ್ತೇನೋ ಗೊತ್ತಿಲ್ಲ. ಇನ್ನೇನು ಟೋಲ್ ಎದುರುಗಡೆ ಐತೆ, ಅಲ್ಲಿ ಟೋಲ್ ಕಾಣ್ತೈತೆ ನೋಡ್ರಿ. ಯಾಕೋ ಇವತ್ತು ಊಟ ಮಾಡ್ಸೋಕೆ ಬಿಡಲ್ಲ ನಮ್ಮ ಗಾಡಿ ಅನ್ಸುತ್ತೆ ಇವತ್ತು. ಡಮ್ಮಿ ಯೂಸಿಂಗು ಪಂಚರ್ ಆಗ್ಬಿಟ್ಟೈತೆ, ಮಳೆ ಹೊಡೆದೈತೆ, ಮಳೆ ತೆಗೆದಾಕ್ತೆ. ಈಗ ಅರ್ಜೆಂಟ ಪಂಚರ್ ಅಂಗಡಿ ತಗೋಬೇಕು. ಎಷ್ಟೋ ಜಾಸ್ತಿ ಹೋಗ್ತಾ ಇಲ್ಲ ಏರು, ಸ್ವಲ್ಪ ಲೈಟಾಗಿ ಹೋಗ್ತೈತೆ. ಮುಂದೆ ಟೋಲ್ ಹತ್ರ ಪಂಚರ್ ಅಂಗಡಿ ಇರಬೇಕು, ಅದಕ್ಕೆ ಅಲ್ಲಿ ಹೋಗ್ಬಿಡೋಣ ಅಂತ. ಇಲ್ಲ ಅಂದರೆ ಮತ್ತೆ ಇಲ್ಲಿ ಇಳ್ದು ಹೋಗ್ಬಿಟ್ರೆ ಸ್ಟೆಪ್ನಿನೇ ಚೇಂಜ್ ಮಾಡ್ಕೋಬೇಕು. ಇನ್ನೇನು ಟೋಲ್ ಒಂದೂವರೆ ಒಂದು ಕಿಲೋಮೀಟರ್ನೇ ಇರ್ಬೋದು, ಅಲ್ಲಿಗೆ ಹೋಗ್ಬಿಟ್ರೆ ಅಲ್ಲೇ ಮಿಷಿನ್ ಇದ್ದರೆ ಚೇಂಜ್ ಮಾಡ್ಸೋಕೆ ಸರಿ ಆಗುತ್ತೆ. ಏನು ಟೈಮ್ ಅಪ್ಪ ನಂದು. ಸದ್ಯ ಪಂಚರ್ ಅಂಗಡಿ ಇಲ್ಲೇ ಸಿಕ್ತು ಪಂಚರ್ ಹಾಕ್ಸೋಕ್ಕೆ ಅಂತ. ಜಾಕ ಅವ್ರಿಗೆ ಕೂಡ ಕೇಳಿದೆ, ನಾನು ಬೇರೆ ಸ್ನಾನ ಬೇರೆ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಹತ್ತಿರ ಒಂದು ನೂರು ರೂಪಾಯಿ ಕೊಟ್ಬಿಡ್ತೀನಿ ಮಾಡೋಣ ಅಂದೆ, ಮಾಡ್ತವ್ರೆ ಅವರೇ. ಹೆಂಗೋ ಸದ್ಯ ಇಲ್ಲಿ ಬರೋದೇ ಸರಿ ಅದಿಲ್ಲ, ನಾನೇ ಬಿಚ್ಕೊಂಬಿಟ್ಟು ಮತ್ತೆ ಪರದಾಡಂಗಾಗೋದು.
ಗ್ರೀಸಿಂಗು ಮಾಡಿಸ್ತಾ ಇದ್ದೀನಿ ಅತ್ತಗೆ, ಟೈಮ್ ಆಯ್ತಲ್ಲ ಅದಕ್ಕೆ. ಗ್ರೀಸು ಡೆಲ್ ಟ್ರಿಪ್ಪಿಂದ ಮಾಡಿಸಿಲ್ಲ ಕರೆಕ್ಟ್, ಅದಕ್ಕೆ ಅತ್ತ ಲೋಡ್ ಗಾಡಿನೇ ಇನ್ನೇನು ಖಾಲಿ ಗಾಡಿ ಟೈಮ್ಗಳು ಸಿಗಲ್ಲ ಮಾಡ್ಸೋಕ್ಕೆ, ಮಾಡಿಸ್ತಾ ಇದ್ದೀನಿ. ನೋಡ್ತಾ ನೋಡ್ತಾ ಒಂದೊಂದೇ ಒಂದೊಂದೇ ಗಾಡಿಗಳು ಬಂದು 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 ಇಲ್ಲಿ ಸೈಡ್ಗೆ ಆಗ್ತಾ ಇದ್ವು. ಯಾಕಣ್ಣ ಹಿಂಗಾಗ್ತಾ ಇದ್ದೀರಾ ಅಂತ ಕೇಳಿದೆ. ನೋಡಿದ್ರೆ ಮುಂದೆ ಆರ್ ಟಿ ಒ ಬಂದು ನಿಂತವ್ರಂತೆ, ದಾವಣಗೆರೆ ಆರ್ ಟಿ ಒ ಅಲ್ಲಿ. ಹಂಗಾಗ್ಬಿಟ್ಟು ಎಲ್ಲ ಬಂದು ನಿಂತವ್ರೆ. ನಂದಿನೇನು ಪಂಚರ್ ಹಾಕ್ಸ್ಕೊಂಡೆಲ್ಲ ಗಾಡಿ ರೆಡಿ ಆದರೆ ಹೊಂಟ್ಬಿಡ್ತೀನಿ, ನಾನೇನು ವೆಯ್ಟ್ ಮಾಡೋಕ್ಕೆ ಹೋಗಲ್ಲ. ಆರ್ ಟಿ ಒ ಏನೋ ಹೋದ್ರಂತ ಅದಕ್ಕೆಲ್ಲ ಹೊಳ್ತವ್ರೆ ಗಾಡಿಯವರು. ಸದ್ಯ ಇವಾಗಾದರೂ ಬಂದನಲ್ಲ ಊಟ ಮಾಡೋಕ್ಕೆ, ಹೊಟ್ಟೆ ಹಸ್ದು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಯಾವುದು ಸದ್ಯಕ್ಕೆ ಡಾಬಾ ಸಿಕ್ತು, ಸದ್ಯಕ್ಕೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ ಇಲ್ಲೇ. ಆರಾಮಾಗಿ ಗಾಡಿ ಹಾಕೊಂಡು ರೆಸ್ಟ್ ಮಾಡೋಕೆ ಚೆನ್ನಾಗೈತೆ, ರೆಸ್ಟ್ ಏರಿಯಾ ಥರ. ಓಪನಿಂಗೇ ಮಾಡಿರೋ ಕಾಣಲ್ವಲ್ಲ, ಇಲ್ಲ ಓಪನ್ ಮಾಡಿ ಯಾರು ಹೋಗಿ ಗಾಡಿಗಳು ಹಾಕ್ತಾ ಇಲ್ವಾ? ಚೆನ್ನಾಗಿ ಸೇಫ್ಟಿಯಾಗಿ ಐತೆ ಅದು ಜಾಗ. ಏನೋ ಗಾಡಿಗಳು ಒಂದ್ ದಿವಸನೂ ಹಾಕಿದ್ ನೋಡಿಲ್ಲ ನಾನಲ್ಲಿ. ಹಿರಿಯೂರು ಬಿಟ್ಬಿಟ್ಟು ಮುಂದಕ್ಕೆ ಬಂದೆ, ಇನ್ನೇನು ಸಿರಾ ಹತ್ತತ್ರ ಇದ್ದೀನಿ. ಸ್ವಲ್ಪ ಇವಾಗ ಮಳೆ ವಾತಾವರಣ, ಮೋಡ ಎಲ್ಲ ಮೋಡ ಕವಿದ ವಾತಾವರಣ ಕಾಣಿಸ್ಕೊಂತ ಐತೆ. ಮೋಸ್ಟ್ಲಿ ಸಿರಾ ಬಿಟ್ಟು ಮುಂದೆ ತುಮಕೂರಲ್ಲೆಲ್ಲ ಮಳೆ ಇರಬಹುದು. ಇಲ್ಲಿ ಬೇರೆ ರೋಡು ಡಿವಿಷನ್ ಕೊಟ್ಬಿಟ್ಟವ್ರೆ, ಹೋಗ್ಬೇಕಾದ್ರೆ ಇರ್ಲಿಲ್ಲಪ್ಪ, ಈಗ ಕೊಟ್ಬಿಟ್ಟಾರೆ ಹಂಗವ್ರೆ ಸಡನ್ ಆಗಿ. ಏನೇನೋ ಮಾಡ್ತಾರಪ್ಪ. ಸುಮಾರು ಒಂದು ಗಂಟೆಯಿಂದ ಇಲ್ಲೇ ಜಾಮ್ ಆಗ್ಬಿಟ್ಟೈತೆ ತುಮಕೂರು ಹತ್ರ. ಎಲ್ಲಿ ಒಂದು ಎರಡು ಕಿಲೋಮೀಟ್ರಿಂದ ಬರೀ ಜಾಮಲ್ಲೇ ಇದ್ದೀನಿ, ಇನ್ನೂ ಅದೆಷ್ಟು ಕಿಲೋಮೀಟ್ರ್ ಆಗೈತೆ ಗೊತ್ತಿಲ್ಲ ಜಾಮು. ಇನ್ನೂ ಬ್ರಿಡ್ಜ್ ಇರೋದು ಇನ್ನೂ ಸ್ವಲ್ಪ ದೂರ ಮುಂದೆ ಇದೆ. ಕನ್ಸ್ಟ್ರಕ್ಷನ್ ಮಾಡ್ತಾರಲ್ಲ ಬ್ರಿಡ್ಜು, ಅದಕ್ಕೋಸ್ಕರ ಎಲ್ಲ ಜಾಮು ಇಲ್ಲಿ. ದೊಡ್ಡಬಳ್ಳಾಪುರ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಸಖತ್ ಮಳೆ ಬರ್ತೈತೆ ಮಾತ್ರ ಇಲ್ಲಿ. ಈ ಥರ ಮಳೆ ಬಂದರೆ ಹೆಂಗೆ ಗಾಡಿ ಓಡಿಸೋದು? ಈ ರೋಡಲ್ಲಿ ಹೋದ್ರೆ ಆರಾಮಾಗಿ ಸೀದಾ ಹೊಸಕೋಟೆ ಟಚ್ ಆಗ್ಬಿಡ್ತೀನಿ. ಹೊಸಕೋಟೆಯಿಂದ ರೈಟ್ ತಗೊಂಡು ಹೋಗ್ಬಿಟ್ರೆ ಅದಿನ್ನೇನು ಸೌಖ್ಯ ರೋಡು. ಲಾಸ್ಟ್ ಟೈಮ್ ಒಂದ್ಸಲಿ ಹೋಗಿದ್ದೆ ಬೆಂದ್ ಗಾಡಿ ಓಡಿಸ್ಬೇಕಾದ್ರೆ, ಸೌಖ್ಯ ರೋಡಲ್ಲಿ ಅನ್ಲೋಡ್ ಆಗೋದು. ಟೋಲ್ ಗೇಟ್ ಸಿಗುತ್ತಲ್ಲ, ನಿಲ್ಲಿಸ್ಬಿಟ್ಟು ಒಂದ್ಸಲಿ ಚೆಕ್ ಮಾಡ್ಕೊಳ ಅಂದ್ಬಿಟ್ಟು ನೋಡಿದೆ, ಏನಾಗಿಲ್ಲ. ಇದೊಂದು ಹಗ್ಗ ಒಂದು ಲೂಸಾಗಿ ಕೆಳಗೆ ಬಿದ್ದೈತೆ, ಏನು ಪರವಾಗಿಲ್ಲ, ಏನಾಗಲ್ಲ. ಏನು ಸ್ವಲ್ಪ ದೂರನೆಲ್ಲ ಇರೋದು. ಟೈರ್ ಎಷ್ಟು ಕೂಲ್ ಆಗೋ ಗೊತ್ತಾ, ಡೇ ಹೊತ್ತಲ್ಲಿ ಹಿಂಗೆ ಓಡಿಸ್ಬಿಟ್ರೆ ಒಳ್ಳೆ ಅದ್ರ ಮೇಲೆ ಆ ಮೊಟ್ಟೆ ಹೊಡೆದಾಕಿದ್ರೆ ಆಮ್ಲೆಟ್ ಆಗ್ಬಿಡ್ತವೆ. ನೈಟ್ ಸ್ವಲ್ಪನೂ ಹಿಟ್ ಬರಲ್ಲ. ಏರ್ ಕಡಿಮೆ ಆಯ್ತಾ? ಏ ಇಲ್ಲ, ಅದು ಇರೋದು ಹಂಗೆ. ಮಕ್ಳು ಫ್ರಂಟ್ ಲೋಡ್ ಮಾಡ್ಬಿಟ್ರಲ್ಲ ಅದಕ್ಕೆ. ಹಾಂ, ಏನು ಬ್ರೈಟ್ನೆಸ್ಸು ಬೆಳಕು. ಹಿಂದ್ಗಡೆ ಗಾಡಿ ಐತಪ್ಪ ಇಲ್ಲಿ, ಹಂಗೆ ಬರ್ಬೇಡ. ಕಾರು ಅನ್ನೋದು ನಂಗೆ ಬರ್ತಾವ ನಾಳೆ ಗುದ್ಕೊಂಡ್ರೆ.
ಹ್ಞೂ ಟೋಲ್ ಕಟ್ಟಾಗುತ್ತೆ ಅನ್ಸುತ್ತಿದ್ದು, ಟೋಲ್ ತಗೊಂತ ಇರಬೇಕು. ಗಾಡಿ ಓಡ್ಸೋಕ್ಕಾಗಲ್ಲ ಈ ಥರ ಸಿಚುವೇಶನಲ್ಲಿ. ನಿಲ್ಲಿಸ್ಬಿಡ್ತೀನಿ, ಏನು ಕಾಣ್ತಾ ಇಲ್ಲ. ಗ್ಲಾಸ್ ಎಲ್ಲ ಎ ಸಿಲಿದ್ರೆ ಇದೆಲ್ಲ ಹಾಕೋ ಹೋಗೋದ, ಹಾಕ್ಬಿಟ್ಟಿದ್ರೆ ಎಲ್ಲ ಹೋಗೋದು, ಬಟ್ ಹೋಗಲ್ಲ ಅದು. ಎಷ್ಟು ಬರ್ತೈತೆ ಮಳೆ ಅಂದರೆ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗೋದೇ ಒಳ್ಳೇದು. ಸಿಕ್ಕಾಪಟ್ಟೆ ಬರ್ತೈತೆ ಮಳೆ. ಅಯ್ಯಪ್ಪ ಈತ ಅಯ್ಯಯ್ಯೋ ಶೆಟ್, ಏನ್ ಗುರು ಹಿಂಗೆ ಮಳೆ, ಭಯ ಆತೈತೆ. ಸರ್ ಸರಿಯಾಗಿ ಹೊಡಿತೈತೆ ಸಿಡ್ಲು. ಮಳೆ ಕಡಿಮೆ ಆಯಿತು. ಆ ಟೋಲಿಂದ ಮುಂದೆ ಬಂದೆ, ಬ್ರಿಡ್ಜ್ ಕೆಳಗಡೆ ಸೈಡ್ಗೆ ಹಾಕ್ಬಿಟ್ಟು. ಹಿಂದ್ಗಡೆ ಸ್ವಲ್ಪ ಡೋರ್ ಎಲ್ಲ ಪ್ಯಾಕಿಂಗ್ ನೋಡ್ಕೋಬೇಕು. ಪ್ಯಾಕಿಂಗ್ ಏನೋ ಆಗಿತ್ತು, ಆದ್ರೂ ಒಂದ್ಸಲ ಚೆಕ್ ಮಾಡ್ಕೊಂಬಿಟ್ರೆ ಒಳ್ಳೇದು ಅಂದ್ಬಿಟ್ಟು ಇಲ್ಲೇ ಬ್ರಿಡ್ಜ್ ಕೆಳಗಡೆ ನಿಲ್ಸಿದ್ದೀನಿ. ಹೊಸಕೋಟೆ ಎಂಟ್ರಿ ಆದೆ. ಈ ಗಾಡಿಗಳೆಲ್ಲ ಅಯ್ಯೋ ಹೆಂಗ್ ಹೆಂಗ್ ಮಿಂಚ್ತು ನೋಡಿದ್ರ. ಇಲ್ಲಿ ಎದುರುಗಡೆ ಕಾಣ್ತಾರೆ ಗಾಡಿಗಳೆಲ್ಲ ನೋ ಎಂಟ್ರಿಗೆ ಅಂತ ನಿಲ್ಸಿರೋರು ಎಲ್ಲ. ಈಗ ಒಳಗಡೆ ಹೋಗ್ತಾರೆ ಸಿಟಿ ಒಳಗಡೆಗೆ. ನಮ್ಮ ಬೆಂಗಳೂರದ್ ನೋಡ್ರಿ, ಇದೇ ನೋಡ್ರಿ ವಿಚಿತ್ರ. ಅಲ್ಲೆಲ್ಲ ಅಷ್ಟೊಂದು ಮಳೆ, ದೇವನಹಳ್ಳಿ ಹೊಸಕೋಟೆ ಅಲ್ಲೆಲ್ಲ. ಈ ಹೊಸಕೋಟೆಯಿಂದ ಒಳಗಡೆ ಹೋಗ್ತಾ ಇದ್ದೀನಿ ನಾನಿಲ್ಲಿ. ಸೌಖ್ಯ ರೋಡ್ ಹೋಗ್ಬೇಕು. ಸೌಖ್ಯ ರೋಡ್ ಹತ್ರ ಎಲ್ಲ ಇಲ್ಲೆಲ್ಲ ಒಂದೇ ಒಂದು ಹನಿನೂ ಮಳೆ ಬಿದ್ದಿಲ್ಲ ನೋಡ್ರಿ. ರೋಡಲ್ಲೇ ಎಷ್ಟು ಡ್ರೈ ಆಗೈತೆ, ಒಂಥರ ವಿಚಿತ್ರ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ವೆದರ್ ಇರ್ತದೆ. ಸೌಖ್ಯ ರೋಡಿಗೆ ಬಂದೆ, ಇದೇ ರೋಡಲ್ಲೇ ಅದು ವೇರ್ ಹೌಸ್ ಇರೋದು. ವೇರ್ ಹೌಸು ಇಲ್ಲ ಏನು ಅಂತ ಗೊತ್ತಿಲ್ಲ ರೋಡ್ನಲ್ಲಿ. ಗಾಡಿ ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದಿದ್ದೆ ಇಲ್ಲಿ ಕೆಳಗೆ ಗೇಟ್ ಹತ್ರ ಇದೆ ಅಂತ ಗೇಟು, ಬಟ್ ಬೆಳಗ್ಗೆ ಅಂತ ಒಳಗಡೆಗೆ ಬಿಡೋದು. ಇಲ್ಲಿ ರೋಡ್ ಸೈಡಲ್ಲಿ ಹಾಕೋಬೇಕು ಇವಾಗ, ಜಾಗ ಬೇರೆ ಇಲ್ಲ. ಇಲ್ಲೇನಾರ ಜಾಗ ಐತೆ ನೋಡ್ಬೇಕು ಹಿಂದ್ಗಡೆ ಸೈಡಲ್ಲಿ, ಏನಾದ್ರು ಅಡ್ಜಸ್ಟ್ ಮಾಡ್ಬಿಟ್ಟು ಹಾಕಬೇಕು. ಓಕೆ ಸ್ನೇಹಿತರೆ, ನಾನು ಬೆಳಗ್ಗೆ ಸಿಗ್ತೀನಿ ಮತ್ತೆ ನಾನು ನಿಮಗೆ ಖಾಲಿ ಮಾಡಿಸ್ಬೇಕಾದ್ರೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಗಾಡಿ ಇವಾಗ ಬೆಳಗ್ಗೆ ಒಳಗಡೆ ಥರ ಕೇಳೋರೆ, ಈ ಗಾಡಿ ಒಳಗಡೆ ತಗೊಂಡು ಹೋಗ್ತಾ ಇದ್ದೆ. ಅದೇನೋ ಒಂಬತ್ತು ಕಟ್ಟೆ ಮೇಲೇ ಒಳಗೆ ತಗೊಳ್ಳೋದು ಗಾಡಿ ಅಂತಿದ್ರು. ಇಲ್ಲಿ ನಿಲ್ಸಕ್ಕೆ ಬೇರೆ ಜಾಗ ಇರಲಿಲ್ಲ, ಹಂಗಾಗ್ಬಿಟ್ಟು ಇಲ್ಲೇ ಸೈಡ್ಗೆ ಹಾಕೊಂಡಿದ್ದೆ ಗಾಡಿನ. ಅವ್ರ ಗಾಡಿನೂ ಇವಾಗ ಬಂದರು, ಅವ್ರು ಮಳೆ ಬಂತು ಟಾರ್ಪಲ್ಲು ಚೆನ್ನಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಬ್ರಿಡ್ಜ್ ಕೆಳಗಡೆನೆ ಆಲ್ಟ್ ಮಾಡ್ಬಿಟ್ಟಿದ್ರಂತೆ. ಸದ್ಯ ಯಾವ ಬೇರೆ ಗಾಡಿ ಬಂದಿಲ್ಲ. ನನ್ನ ಗಾಡಿ ಖಾಲಿ ಆದಮೇಲೆ ಮಾಡ್ತಾರೆ. ನಂದು ನೋಡೋಣ, ಒಳಗಡೆಗೆ ತಗೊಂಬ ಅಂತ ಅಂದವ್ರೆ. ಅಲ್ಲಿ ಒಳಗಡೆ ಹೋದ್ಮೇಲೆ ಏನು ಕತೆ ಗೊತ್ತಿಲ್ಲ, ಒಟ್ಟೆ ತಗೊಂಡೋಗೋ ತಗೊಂಡೋಗ್ತೀನಿ ಒಳಗಡೆಗೆ. ಇದೇನೇ ಇದು ಬಿಸ್ಕೆಟ್ ಫ್ಯಾಕ್ಟ್ರಿ, ಇದು ಸನ್ಫೀಸ್ಟ್ I T ಸಿದು. ಆದರೆ ಪೇಮೆಂಟ್ ಆಗಲ್ಲ ಇಲ್ಲಿ. ಇದು ಬರೀ ಐವತ್ತು ಟನ್ ಅಷ್ಟೇ ಅಂತ ಇರೋದು. ನಮ್ಮದು ಸಿಕ್ಸ್ಟೀನ್ ವೀಲಲ್ಲ, ಗಾಡಿಯೇನೋ ಕೂರುತ್ತೆ, ಬಟ್ ಪೇಮೆಂಟು ಅದು ಲಿಮಿಟ್ ಅಷ್ಟೇ ಇರೋದು ಅವ್ರದ್ದು. ಹೊರಗಡೆ ಪೇಮೆಂಟ್ ಮಾಡೋಕೆ ಕಳಿಸ್ತವ್ರೆ. ಈಗ ಹೋಗಿ ಹೊರಗಡೆ ಮತ್ತೆ ಪೇಮೆಂಟ್ ಮಾಡಿಸ್ಕೊ ಬರ್ಬೇಕು. ಶಾಂಪಲೆಲ್ಲ ಪಾಸ್ ಆಯಿತು. ಇವಾಗ ಗಾಡಿನ ಪಾಯಿಂಟಿಗೆ ಹಾಕ್ಬಿಟ್ಟಿದ್ದೀನಿ. ಟಾರ್ಪಲ್ ಎಲ್ಲ ತಕ್ಕೋಬೇಕು ಇವಾಗ. ಊಟಕ್ಕೆ ಹೋಗವ್ರೆ, ಟೈಮ್ ಆಲ್ರೆಡಿ ಒಂದು ಗಂಟೆ ಆಗೋಯ್ತು. ಅವ್ರು ಊಟ ಮಾಡಿ ಬರೋದ್ರೊಳಗೆ ಟಾರ್ಪಲೆಲ್ಲ ತೆಗೆದುಬಿಟ್ಟು ಮಡಚಿ ಇಟ್ಕೋಬೇಕು.
ಟಾರ್ಪಲೆಲ್ಲ ತೆಗೆದ್ಬಿಟ್ಬಿಟ್ಟೆ, ಇನ್ನೇ ಸ್ಟಾರ್ಟ್ ಮಾಡ್ತಾರೆ ಇವಾಗ. ಬೇಗ ಮಾಡಿಕೊಟ್ರಪ್ಪ, ಮಳೆ ಮೋಡ ಹೇಳೋಕ್ಕಾಗಲ್ಲ, ಮಳೆ ಇದು ಯಾವಾಗ ಬೇಕಾದ್ರೂ ಬಂದ್ಬಿಡ್ತದೆ. ಇಲ್ಲಿ ಗಾಡಿ ಉದ್ದುದ್ದ ಇದ್ದಿದ್ದ ಎತ್ತಾಕ್ಬೇಕು, ಜಾಸ್ತಿ ಜಾಸ್ತಿ ಹೊರ್ಬೇಕಾಗತ್ತೆ ಅಂದ್ಬಿಟ್ಟು ಗಾಡಿ ಹಿಂಗೆ ಅಡ್ಡ ಹಾಕಿಸ್ಕೊಂಡು ಹಿಂಗೆ ಖಾಲಿ ಮಾಡ್ತವ್ರೆ. ಆದ್ರೂ ನಿಧಾನನೇ ಖಾಲಿ ಮಾಡ್ತವ್ರೆ. ನಾಲ್ಕು ಗಂಟೆ ಆಗೋಯ್ತು. ಇವರು ಇನ್ನೂ ಇನ್ನೂ ಕಡಿಮೆ ಅಂದರೂ ಇನ್ನೂ ಒಂದೂವರೆ ಗಂಟೆ ಬೇಕು. ಐದೂವರೆ ಆರು ಗಂಟೆ ಕಳಿಸ್ತಾರೆ ಒಟ್ಟಿನಲ್ಲಿ. ಖಾಲಿ ಎಲ್ಲ ಮಾಡ್ಕೊಂಡಿದ್ದಾಯ್ತು ಸ್ನೇಹಿತರೆ, ಈಗ ಹೋಗ್ತಾ ಇದ್ದೀನಿ. ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂದರೆ ಮಾಮೂಲಿ ಜಾಗ ದೇವನಹಳ್ಳಿಗೆ. ಅಲ್ಲಿಗೆ ಹೋಗ್ಬಿಟ್ಟು ಗಾಡಿ ಇವತ್ತು ನಾಳೆನ ಲೋಡ್ ಆಗಲ್ವಂತೆ, ಏನೋ ಕರೆಕ್ಟಾಗಿ ಕರೆಂಟ್ ಸರಿಯಾಗಿ ಬಂದಿಲ್ಲ, ಅಲ್ಲೇ ಮಳೆ ಬಂದು ಕಟ್ಟಿಂಗ್ ಏನೋ ಆಗಿಲ್ಲ ಅಂದ್ಬಿಟ್ಟು ಏನೋ ನಾ ಒಂದು ದಿವಸ ಲೋಡ್ ಆಗಲ್ಲ, ಊರಿಗೆ ಓಡ ಊರ ಕಡೆ ಹೋಗಂಗಿದ್ರೆ ಹೋಗ್ಬಿಟ್ಟು ಬಾ ಅಂತಂದರು. ಹಂಗಾಗಿ ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ. ನನ್ನ ಚಾನಲನ್ನು ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೊಂದು ವೀಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆ. ಟ್ರಾಫಿಕ್ ಬೇರೆ ಐತೆ ಇವಾಗ, ಇಲ್ಲಿಂದ ದಾಟೋದೇ ಇರೋದು ಹೊಸಕೋಟೆ ತನಕ, ಮೇನ್ ರೋಡಿಗೆ ಹೋಗೋ ತನಕ.